ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿದೆ ನಮ್ಮ ಭಾರತ ದೇಶದ ಲೋಕಸಭೆ ಚುನಾವಣೆ ಫಲಿತಾಂಶ ಹೊರಬರೋದಕ್ಕೆ. ಬರೀ ಬೆರಳೆಣಿಕೆಯಷ್ಟು ದಿನ ಮಾತ್ರ ಉಳಿದಿದೆ. ಜೂನ್ 4ನೇ ತಾರೀಕು ನಮ್ಮ ಭಾರತ ದೇಶದ ಲೋಕಸಭೆ ಚುನಾವಣೆಯ ಫಲಿತಾಂಶ ಇಡೀ ವಿಶ್ವನೇ ಎದುರು ನೋಡ್ತಾ ಇದೆ. ನಾನು ಕೂಡ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇದ್ದಾರೆ ಫಲಿತಾಂಶನ ನೋಡೋದಕ್ಕೆ, ಕಣ್ತುಂಬ್ಕೊಳ್ಳೋದಕ್ಕೆ. 90% ಇಡೀ ವಿಶ್ವದಲ್ಲಿ ಎಲ್ರಿಗೂ ತಿಳಿದಿದೆ, ನಮ್ಮ ಭಾರತ ದೇಶದಲ್ಲಿ ಮತ್ತೊಮ್ಮೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರ 100% ತಗೊಳ್ಳುತ್ತೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಶ್ವ ಕಂಡ ಶ್ರೇಷ್ಠ ನಾಯಕರಾದಂಥ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಮತ್ತೆ ಪ್ರಧಾನಿ ಆಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಈ ಒಂದು ಸಂತೋಷದ ಸನ್ನಿವೇಶನ ಕಣ್ತುಂಬ್ಕೊಳ್ಳೋಕ್ಕೆ ಪ್ರತಿಯೊಬ್ಬರು ಕಾಯ್ತಾ ಇದ್ದೀವಿ. ಆದಷ್ಟು ಬೇಗ ಮೋದಿಜಿಯವರು ಮತ್ತೆ ಪ್ರಧಾನಿ ಆಗಬೇಕು. ಅದು ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯ ಕನಸು. ಯಾಕಂದರೆ ಮೋದಿಜಿಯವರು ಮಾಡ್ತಾ ಇರೋ ಕೆಲಸನೇ ಅಂಥದ್ದು, ಮಾಡಿರೋ ಕೆಲಸ ಅಂಥದ್ದು. ಇಡೀ ವಿಶ್ವನೇ ಕೊಂಡಾಡ್ತಿದೆ ಅವ್ರು ಮಾಡ್ತಾರೋ ಕೆಲಸನ. ಹಾಗಾಗಿ ಮೂರನೇ ಬಾರಿ ಮತ್ತೊಮ್ಮೆ ಮೋದಿ 100% ಅದು. ಮತ್ತು ಬಂಧುಗಳೇ, 2020-24ರಲ್ಲಿ ಸ್ಥಳೀಯ ಚುನಾವಣೆಗಳು ಅಂದರೆ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, BBMP panchayat, BBMP ಚುನಾವಣೆ ಇರ್ಬೋದು, ಎಲ್ಲವೂ ಆಗುತ್ತೆ ಅಂತ ಕೆಲವು ದಿನಗಳ ಹಿಂದೆ ಸರ್ಕಾರ ಸ್ಪಷ್ಟವಾಗಿ ನಿರ್ಧಾರ ಮಾಡಿದೆ. ನಿಜವಾಗ್ಲೂ ಆ ಚುನಾವಣೆಗಳಾಗಬೇಕು. ಯಾಕೆಂದರೆ ಸ್ಥಳೀಯ ನಾಯಕರು ಬೇಕು, ಕೆಲಸ ಮಾಡೋವಂಥವ್ರು, ಕಷ್ಟಪಟ್ಟು ಕೆಲಸ ಮಾಡೋವಂಥವ್ರಿಗೆ ಅವಕಾಶ ಸಿಗಬೇಕು, ಅಂಥವರಿಂದ ಒಳ್ಳೊಳ್ಳೆ ಕೆಲಸಗಳಾಗಬೇಕು. ಯಾಕಂದರೆ ಎಲ್ಲ ಸಮಸ್ಯೆಗಳನ್ನ ಆ ಭಾಗದಲ್ಲಿ ಗೆದ್ದಿರೋ ಅಂಥ ಶಾಸಕರ ಹತ್ರ, ಸಂಸದರ ಹತ್ರ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಸ್ಥಳೀಯ ಚುನಾವಣೆಗಳಾಗಲೇಬೇಕು, ಅಂಥವ್ರಿಗೆ ಅವಕಾಶ ಸಿಗಲೇಬೇಕು. ಅದಕ್ಕೋಸ್ಕರನಾದರೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ, ತಾಲೂಕು ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಬೇಕು. ನಿಜವಾಗ್ಲೂ ಇದು ಒಳ್ಳೆ ನಿರ್ಧಾರ. ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದೇನು ಅಂದರೆ, ಮುಂದಿನ ದಿನಗಳಲ್ಲಿ ಬರೋ ಯಾವುದೇ ಚುನಾವಣೆ ಇರ್ಬೋದು, ಕಷ್ಟಪಟ್ಟು ಕೆಲಸ ಮಾಡುವಂಥ ನಿಷ್ಠಾವಂತ ಕಾರ್ಯಕರ್ತರನ್ನು, ಸಮಾಜ ಸೇವಕರನ್ನ ಗುರುತಿಸಿ ಅವಕಾಶ ಮಾಡಿಕೊಡಿ. ಚುನಾವಣೆ ಅಂದರೆ ಬರೀ ಹಣ ಚೆಲ್ಲಿ ಓಟ್ ತಗೊಂಡು ಗೆದ್ದು ತಿರ್ಗಾ ಅವರು ಅವ್ರ ಮಕ್ಕಳು ಬರೀ ಬಿಸ್ನೆಸ್ ಮಾಡೋಕ್ಕೋಸ್ಕರ ಬರೋವಂಥದ್ದಲ್ಲ ಚುನಾವಣೆ. ದಯವಿಟ್ಟು ಪ್ರತಿಯೊಬ್ಬರು ಪ್ರಜೆಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಚುನಾವಣೆಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋರನ್ನ ಗುರುತಿಸಿ ಅವಕಾಶ ಮಾಡಿಕೊಡಿ. ಅಂಥವರಿಂದ ಮಾತ್ರ ವಾರ್ಡ್ಗೆ, ಆ ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಮೂಲ BJP ಕಾರ್ಯಕರ್ತ.
ಕಷ್ಟಪಟ್ಟು ಕೆಲಸ ಮಾಡಿ ವಿಧಾನಸಭೆ ಚುನಾವಣೆ ನಮಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ವಿ. ಆದರೆ ನಮ್ಗೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ವಿ. ತುಂಬ ಜನ ಆಶೀರ್ವಾದ ಮಾಡಿದ್ರು. ಅದಾದ ನಂತರ ಈಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಬರ್ತಾ ಇದೆ. ಅದಕ್ಕೂ ಕೂಡ ನಾವು ನಮ್ಮ BJP ಪಕ್ಷದ ಪರವಾಗಿ ಆಕಾಂಕ್ಷಿಗಳಾಗಿದ್ದೀವಿ. ಕೆಲಸ ಮಾಡಿ ಅವಕಾಶ ಕೇಳ್ತಾ ಇದ್ದೀವಿ. ಸಾವಿರಾರು ಸಮಾಜಮುಖಿ ಕೆಲಸಗಳು ಮಾಡ್ತಾ, ನಮ್ಮ ನಾಡು ನುಡಿ ಸಂಸ್ಕೃತಿ ಬಗ್ಗೆ ಹಲವಾರು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾ, ಎಷ್ಟೋ ಸಮಾಜಮುಖಿ ಕೆಲಸಗಳು ಮಾಡ್ತಾ, ಸಾವಿರಾರು ಪ್ರಾಣಿ ಪಕ್ಷಿಗಳನ್ನ ನಮ್ಮ ಸ್ವಂತ ದುಡಿಮೆಯಲ್ಲಿ ರಕ್ಷಣೆ ಮಾಡಿ ಒಂದು ಅವಕಾಶ ಕೇಳ್ತಾ ಇದ್ದೀವಿ. ದಯವಿಟ್ಟು ನಮ್ಮ BJPಯ ಎಲ್ಲ ಹಿರಿಯ ನಾಯಕರು, ನಮ್ಮ ಊರಿನ ನಾಯಕರಿರ್ಬೋದು, ನಮ್ಮ ವಾರ್ಡಿನ ನಾಯಕರಿರ್ಬೋದು, ಕ್ಷೇತ್ರದ ನಾಯಕರಿರ್ಬೋದು, ರಾಜ್ಯದ ನಾಯಕರಿರ್ಬೋದು, ಪ್ರತಿಯೊಬ್ಬರು ನಾವು ಮಾಡ್ತಾರೆ ಎಲ್ಲ ಕೆಲಸನ ಗುರುತಿಸಿ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ಏಪ್ರಿಲ್ 26ನೇ ತಾರೀಕು ಎಲೆಕ್ಷನ್ ಇತ್ತು. ನಾವು ವೋಟ್ ಮಾಡಿಬಿಟ್ಟು ಬಂದ್ವಿ. ಬಂದಿದ್ದು ಒಂದು 2 ನಿಮಿಷದಲ್ಲಿ ನಾನು ಒಂದು ವೀಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಅವತ್ತೂ ಅದೇ ಹೇಳಿದ್ದು, ಇವತ್ತು ನಾನು ಅದೇ ಹೇಳ್ತಾ ಇದ್ದೀನಿ. ನಾವು ನಮ್ಮ ಕ್ಷೇತ್ರಕ್ಕೆ ಯಾರಿಗೆ ಅವಕಾಶ ಕೊಟ್ಟಿದ್ದಾರೋ ಅವ್ರನ್ನ ನೋಡಿ ನಾನು ಓಟ್ ಹಾಕಿಲ್ಲ. ನಾನಾಗಿರ್ಬೋದು, ಶ್ರೀಮತಿ ಹಂಸ ರವಿಕುಮಾರ್ ನಮ್ಮ ಮಡದಿ ಆಗಿರ್ಬೋದು, ನಾವು ಮೋದಿಜಿಯವ್ರನ್ನ ನೋಡಿ ಓಟ್ ಹಾಕಿದ್ದೀವಿ. ನಮ್ಗೆ ಅವ್ರು ಮುಖ್ಯ, ಅವ್ರಿಗೋಸ್ಕರ ಓಟ್ ಹಾಕಿದ್ದೀವಿ. ನಾನೊಬ್ಬನೇ ಅಲ್ಲ, ಆಲ್ಮೋಸ್ಟ್ ತುಂಬ ನಮ್ಮ ಭಾರತ ದೇಶದಲ್ಲಿ ಯಾರ್ಯಾರು ಮೋದಿಜಿಗೆ ವೋಟ್ ಮಾಡಿದ್ದಾರೆ ಅದರಲ್ಲಿ 90% ಜನ ಎಲ್ಲ ಮೋದಿಜಿಯವ್ರು ನೋಡೇ ವೋಟ್ ಮಾಡಿರೋದು. 100% ಮೋದಿಜಿಯವ್ರು ಮತ್ತೆ ಗೆದ್ದೇ ಗೆಲ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಾನು ನಮ್ಮ ಕ್ಷೇತ್ರದ ಅಭ್ಯರ್ಥಿ ನೋಡಿ ಓಟ್ ಹಾಕಿಲ್ಲ, ಮೋದಿಜಿಯವ್ರು ನೋಡಿ ಓಟ್ ಹಾಕಿದ್ದೀನಿ. ಕೆಲವರೆಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದಾರೆ ನಮ್ಮ BJP ನಾಯಕರು ಕೆಲವರು, ರವಿ ಇಲ್ಲಿ ಅಭ್ಯರ್ಥಿ ನೋಡಿ ಓಟ್ ಹಾಕಿಲ್ಲ, ಮೋದಿಜಿ ನೋಡಿ ಓಟ್ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಅಭ್ಯರ್ಥಿನೇ ನೆಕ್ಸ್ಟು ಯಾವುದೇ ಚುನಾವಣೆ ನಡೆದ್ರೂ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಅಲ್ಲೆಲ್ಲ ಟಿಕೆಟ್ ಕೊಡೋದು. ಅವನು ಅವ್ರಿಗೆ ನೋಡಿ ಓಟ್ ಹಾಕಿಲ್ಲ, ಮೋದಿಜಿ ನೋಡಿ ಓಟ್ ಹಾಕಿದ್ದೀನಿ ಅಂತ ಹೇಳ್ತಿದ್ದಾನೆ, ಅವ್ನಿಗೆ 100% ಅವಕಾಶ ಕೊಡಲ್ಲ ಅಂತ. ಅವ್ರಿಗೆ ನಾನು ಹೇಳೋದು, ಸರ್, ಕೊಡದೇ ಇದ್ದರೆ ಕತ್ತೆ ಬಾಲ ಕುದುರೆ ಜುಟ್ಟು. ನಾನು ಯಾರಿಗೂ ಇಲ್ಲಿವರೆಗೂ ಬಕೆಟ್ ಹಿಡ್ದಿಲ್ಲ, ಇನ್ನು ಲೈಫ್ ಲಾಂಗ್ ಯಾರಿಗೂ ಬಕೆಟ್ ಹಿಡಿಯಲ್ಲ, ಅರ್ಥ ಮಾಡ್ಕೊಳ್ಳಿ. ಕೆಲವ್ರನ್ನ ಅವ್ರವ್ರ ಕ್ಷೇತ್ರದಿಂದ ಕಳಿಸಿದ್ದಾರೆ ಸರ್, ಬೇಡ ಅಂಥೇಳಿ. ನಾನು ಅದೆಲ್ಲ ಸ್ಪಷ್ಟವಾಗಿ ಮತ್ತೆ ಹೇಳೋಕೆ ಹೋಗೋದಿಲ್ಲ. ಯಾಕೆಂದರೆ ಮುಂದೆ ಶುಭ ಸಂದರ್ಭ ಇದೆ, ಮೋದಿಜಿಯವ್ರು ಮತ್ತೆ ಪ್ರಧಾನಿ ಆಗ್ತಾರೆ, ಕಷ್ಟಪಟ್ಟು ಕೆಲಸ ಮಾಡೋಣ ಗುರುತಿಸಿ ಅವಕಾಶ ಮಾಡಿಕೊಡ್ತಾರೆ. ನಾನು ಒಬ್ಬ ಮೂಲ BJP ಕಾರ್ಯಕರ್ತ, ನಮ್ಮಂಥವ್ರನ್ನ ಗುರುತಿಸಿ ಅವಕಾಶ ಮಾಡಿಕೊಟ್ಟೇ ಕೊಡ್ತಾರೆ ಅಂತ ನಂಬಿದ್ದೀನಿ.
ಬಕೆಟ್ ಹಿಡಿದು ನಾನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಹೋಗಲ್ಲ. ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ. 100% ನಮ್ಮಂಥವ್ರನ್ನ ಗುರುತಿಸಿ ಅವಕಾಶ ಮಾಡಿಕೊಡುತ್ತೆ ಪಕ್ಷ ಅಂತ ನಂಬಿದ್ದೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ತಿಂಗಳು 4ನೇ ತಾರೀಕು 543 ಕ್ಷೇತ್ರ ಭಾರತ ದೇಶದಲ್ಲಿ ಏಪ್ರಿಲ್ 26ರಿಂದ ಇಲ್ಲಿವರೆಗೂ ಚುನಾವಣೆ ನಡೆದಿದೆ, ಲೋಕಸಭೆ ಚುನಾವಣೆ. ಅದರಲ್ಲಿ ಜಾಸ್ತಿ ನಮ್ಮ BJPಗೆ ಸೀಟ್ ಬಂದು 100% ಮೋದಿಜಿಯವರೇ ಮತ್ತೆ ಪ್ರಧಾನಿ ಆಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಜೈ ಹಿಂದ್, ಜೈ ಮೋದಿಜಿ, ಜೈ ಹಿಂದೂ ರಾಷ್ಟ್ರ.